ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕವ ಚೆಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಛಲವು ನನ್ನಲ್ಲಿ ಏಕೆ? ಓ ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕವ ಚೆಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಛಲವು ನನ್ನಲ್ಲಿ ಏಕೆ? ಓ ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕವ ಚೆಲುವೆ. ಲ ಲ ಲಾ ಲ ಲಾ ಲ ಲಾ ಲ ಲಾ. ಆ ಲ ಲ ಲ ಆಹಾ. ಮಾತಲ್ಲಿ ಜೇನು ತುಂಬಿ ನೂರೆಂಟು ಹೇಳುವೆ, ನನಗಿಂತ ಚೆಲುವೆ ಬರಲು ನೀ ಹಿಂದೆ ಓಡುವೆ. ನಿನ್ನನ್ನು ಕಂಡ ಕಣ್ಣು ಬೇರೇನು ನೋಡದಿನ್ನು, ನಿನ್ನನ್ನು ಕಂಡ ಕಣ್ಣು ಬೇರೇನು ನೋಡದಿನ್ನು, ನಿನಗಾಗಿಯೇ ಬಾಳುವೆ ಇನ್ನು ನಾನು, ಹೊನ್ನಿನ ದುಂಬಿಯೇ ಇನ್ನು ನಿನ್ನ ನಂಬೆನು ನಾನು. ನನ್ನ ನೆನಪು ಬಂದಾಗ ಮೊಗವ ಕಂಡಾಗ ಒಲವು ಬೇಕೆಂದು ಬರುವೆವು, ಹೊನ್ನಿನ ದುಂಬಿಯೇ ಇನ್ನು ನಿನ್ನ ನಂಬೆನು ನಾನು. ಆ ಸೂರ್ಯ ಚಂದ್ರ ಸಾಕ್ಷಿ ತಂಗಾಳಿ ಸಾಕ್ಷಿಯೂ ಎಂದೆಂದು ಬಿಡದ ಬೆಸುಗೆ ಈ ನಮ್ಮ ಪ್ರೀತಿಯು, ಬಂಗಾರದಂತ ನುಡಿಯ ಸಂಗಾತಿಯಲ್ಲಿ ನುಡಿದು, ಬಂಗಾರದಂತ ನುಡಿಯ ಸಂಗಾತಿಯಲ್ಲಿ ನುಡಿದು, ಆನಂದದ ಕಂಬನಿ ತಂದೆ ನೀನು, ಚಿನ್ನದ ಮಲ್ಲಿಗೆ ಹೂವೇ, ಬಿಡು ನೀ ಬಿಂಕವ ಚೆಲುವೆ, ಹೊನ್ನಿನ ದುಂಬಿಯೇ ಇನ್ನು ನಿನ್ನ ನಂಬೆನು ನಾನು. ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಛಲವು ನನ್ನಲ್ಲಿ ಏಕೆ? ಓ ಚಿನ್ನದ ಮಲ್ಲಿಗೆ ಹೂವೇ, ಬಿಡು ನೀ ಬಿಂಕವ ಚೆಲುವೆ.